ಲೋಕಾಯುಕ್ತದಲ್ಲಿ ಯಡಿಯೂರಪ್ಪ ಮತ್ತು ಅವರ ಕುಟುಂಬದ ವಿರುದ್ಧ ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಇದೀಗ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಎಫ್ಐಆರ್ ಆದ ಒಂದು ವಾರದ ಬಳಿಕ ದೂರುದಾರ ಅಬ್ರಾಹಿಂಗೆ ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ಅಕ್ರಮದ ಎಲ್ಲಾ ದಾಖಲೆಗಳನ್ನ ಸಲ್ಲಿಸಿ ಅಂತ ಸೂಚನೆ ಕೊಟ್ಟಿದ್ದು, ಯಡಿಯೂರಪ್ಪ ಮತ್ತು ಕುಟುಂಬದ ಅಕ್ರಮ ದಾಖಲಾತಿಗಳು ಲೋಕಾಯುಕ್ತಕ್ಕೆ ತಲುಪಲಿದ್ದು ತನಿಖೆ ಮತ್ತಷ್ಟು ಚುರುಕುಗೊಳ್ಳುತ್ತೆ. ಅತ್ತ ಸುಪ್ರೀಂ ಕೋರ್ಟ್ನಲ್ಲಿ ಯಡಿಯೂರಪ್ಪ ಅವರಿಗೆ ರಿಲೀಫ್ ಸಿಗದೇ ಇರೋದು ಮತ್ತಷ್ಟು ಸಂಕಷ್ಟ ತಂದಿದೆ.
ಲೋಕಾಯುಕ್ತದವರು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಅದು ಯಡಿಯೂರಪ್ಪ ಆಗಿರಲಿ, ಮತ್ತೊಬ್ಬ ಲೀಡರ್ ಆಗಿರಲಿ, ಎಲ್ಲರೂ ಒಂದೇ.
ಹ್ಮ್
ಅದಕ್ಕೋಸ್ಕರನೇ ಲೋಕಾಯುಕ್ತಕ್ಕೆ ಬಲ ತುಂಬಿರ್ತಕ್ಕಂಥದ್ದು.
ಹ್ಮ್
ಆದರೆ ಯಡಿಯೂರಪ್ಪನವ್ರು ನಿನ್ನೆ ಮಾತನಾಡ್ತಾ, ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ, ನಾನು ಕೋರ್ಟ್ನಿಂದ ವಿಮುಕ್ತನಾಗಿ ಬರ್ತೀನಿ, ಅಂದರೆ ಆರೋಪದಿಂದ ಮುಕ್ತನಾಗಿ ಬರ್ತೀನಿ ಅಂತ ಒಂದು ಮಾತನ್ನು ಆಡಿದ್ರು.
ಮುಕ್ತನಾಗಿ ಬರ್ತೀನಿ ಅಂತ.
ಬಟ್ ಅದು ಅವರವರ ವಿಶ್ವಾಸಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಬಟ್ ನಾವು ಕೇಳ್ಕೊಳ್ಳೋದು, ಯಾರೇ ಆಗಿರಲಿ, ನೀವು ಲೋಕಾಯುಕ್ತದವರು ಪಾರದರ್ಶಕವಾದ ತನಿಖೆಯನ್ನ ಮಾಡಿ, ತಪ್ಪು ಮಾಡಿದರೆ ಶಿಕ್ಷೆ ಕೊಡಿ, ಇಲ್ಲ ಅಂತಂದ್ರೆ ಬಿಡಿ.
ಹ್ಮ್
ಅದು ಯಾರೇ ಆಗಿದ್ರು ಕೂಡ ನೀವು ಕೆಲಸವನ್ನ ಮಾಡಬೇಕು.
ಹಿಂದಿನ ಲೋಕಾಯುಕ್ತ ವಾಪಸ್ ಆಗ್ಬೇಕು ಅಂತ.
ಈಗ ಸಂತೋಷ್ ಹೆಗ್ಡೆ ಅವರು ಲೋಕಾಯುಕ್ತ, ನಿವೃತ್ತ ಲೋಕಾಯುಕ್ತರಾದಂತಹ ಇವರು ಅವರೆಲ್ಲರೂ ಕೂಡ ಲೋಕಾಯುಕ್ತದ ತಾಕತ್ತೇನು ವೆಂಕಟಾಚಲಯ್ಯ ಅವರೆಲ್ಲ ತೋರಿಸಿದಾರಲ್ಲ, ಅದನ್ನು ಮುಂದುವರಿಸ್ಕೊಂಡು ಜನರಿಗೆ ಲೋಕಾಯುಕ್ತದ ಮೇಲೆ ಮತ್ತಷ್ಟು ಬಲ, ನಂಬಿಕೆ ಬರೋ ಹಾಗೆ ಮಾಡಿ, ಆ ಕೆಲಸವನ್ನ ಮಾಡಿ.
ಹ್ಮ್ ಪೀರಿಯಡ್ ಅಲ್ಲಿ ನಂಬಿಕೆ, ವಿಶ್ವಾಸ
ಮತ್ತೆ ಈ ವಿಚಾರಣೆಗಳಲ್ಲಿ ದಯವಿಟ್ಟು ಯಾರು ಹಸ್ತಕ್ಷೇಪ ಮಾಡಬೇಡಿ, ಪ್ರಭಾವ ಬಳಸಬೇಡಿ. ಪ್ರಭಾವಕ್ಕೆ ಲೋಕಾಯುಕ್ತದವ್ರು ಒಳಗಾದ್ರೆ ಅದು ಇನ್ನೊಂದು ಪೊಲೀಸ್ ಸ್ಟೇಷನ್ ಆಗುತ್ತೆ ಅಷ್ಟೇ.
ಅಷ್ಟೇ ಅಷ್ಟೇ.
Very simple. Lokayukta ಅಂತ ಯಾಕೆ ಹೇಳಿರ್ತಕ್ಕಂಥದ್ದು? ಯಾರು ಕೂಡ ಇಂಟರ್ಫಿಯರ್ ಆಗಬಾರ್ದಲ್ಲ, ಆ ರೀತಿ ಮಾಡಿ. ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ. ಇನ್ನು ವಿದ್ಯಾರ್ಥಿಗಳು ಶಾಲೆಗೆ ತೆರಳೋದಕ್ಕೆ ಸರಿಯಾದ ದಾರಿ ಇಲ್ಲದೆ ನಿತ್ಯ ಪರದಾಡಬೇಕಾದಂತಹ ಸ್ಥಿತಿ ಕೊಪ್ಪಳ ತಾಲೂಕಿನಲ್ಲಿ ಇದೆ. ಮಾದಿನೂರು ಗ್ರಾಮದಿಂದ ಕಿನ್ನಾಳ ಗ್ರಾಮದಲ್ಲಿ ಇರ್ತಕ್ಕಂಥ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ ಇಲ್ಲ, ಸೇತುವೆನೂ ಇಲ್ಲ. ಹೀಗಾಗಿ ಹಿರೇಹಳ್ಳದಲ್ಲೇ ಇಳಿದು ಜೀವ ಕೈಯಲ್ಲಿ ಹಿಡ್ಕೊಂಡು ಸಾಗಬೇಕು. ಆದರೆ ಹಿರೇಹಳ್ಳದಲ್ಲಿ ದೊಡ್ಡ ದೊಡ್ಡ ಗುಂಡಿ ಬೀಳೋದಕ್ಕೆ ಮರಳು ಮಾಫಿಯಾ ಕಾರಣವಾಗಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಮಾಹಿತಿ ನೀಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ವಿದ್ಯಾರ್ಥಿಗಳು ಬೇಸರ ಹೊರಹಾಕಿದ್ದಾರೆ.
ಅವತ್ತಿನಿಂದ ಈಗ ಫಸ್ಟ್ ಪಿ ಯು ಓದ್ತಾ ಇದ್ದೀನಿ. ಅವ ಎಂದಿನಿಂದ ಹೋಗ್ತಾ ಇದೀವಿ. ಅವಾಗ ಹಳ್ಳದಲ್ಲಿ ಪ್ರತಿ ವರ್ಷನೂ ಮೊಣಕಾಲು ಮಟ್ಟ ನೀರು ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಅದಕ್ಕೆ ಇದು ದಾರಿನೇ ಕೊಡ್ತಾ ಇಲ್ಲ. ಉಸುಕಿನ ಗಾಡಿ.
ಇನ್ನು ನಾವೆಲ್ಲ ಅದ್ ಯಾವ ಕಾಲದಲ್ಲಿ ಇದೀವಪ್ಪ. ಇಲ್ಲಿ ನೋಡಿ, ದೇವರ ಮೆರವಣಿಗೆ ವೇಳೆ ದಲಿತ ಸಮುದಾಯದ ಯುವಕನೊಬ್ಬ ಅಥವಾ ಬಾಲಕ ಪಾಪ ಇನ್ನು ಚಿಕ್ಕವನು ಮೂರ್ತಿ ಮುಟ್ಟಿದ ಅನ್ನೋ ಕಾರಣಕ್ಕೆ ಆ ಕುಟುಂಬಕ್ಕೆ ಅರವತ್ ಸಾವಿರ ರೂಪಾಯಿ ದಂಡ ಹಾಕಿದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ ಆಗಿರೋದು ಇದು. ಗ್ರಾಮದ ಶೋಭಾ ಹಾಗೂ ರಮೇಶ್ ದಂಪತಿ ಕಾಲೋನಿಯಲ್ಲಿ ವಾಸ ಮಾಡ್ತಾ ಇದ್ರು. ಹತ್ತು ದಿನದ ಹಿಂದೆ ಗ್ರಾಮದ ಭೂತಮ್ಮ ದೇವರ ಮೂರ್ತಿ ಮೆರವಣಿಗೆ ಸಂದರ್ಭದಲ್ಲಿ ಹದಿನೈದು ವರ್ಷದ ಚೇತನ್ ಅಂತ ಬಾಲಕ ದೇವರ ಉತ್ಸವ ಮೂರ್ತಿಗಳನ್ನು ಮುಟ್ಬಿಟ್ಟಿದ್ದಾನೆ. ದಲಿತರು ಮೂರ್ತಿ ಮುಟ್ಟಿದ್ರಲ್ಲ, ಮೈಲ್ಗೆ ಆಗ್ಬಿಟ್ಟಿದೆ, ಮತ್ತೊಂದ್ಸಲ ಬಣ್ಣ ಹಾಕಿಸ್ಬೇಕು ಅಂತ ಗ್ರಾಮಸ್ಥರು ದಂಡ ಕಟ್ಟಿಲ್ಲ, ಊರ್ ಬಿಟ್ಟು ಹೋಗಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಪಾಪ ನೊಂದು ಕುಟುಂಬ ಇದೀಗ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನ ಕೂಡ ಎಂಟು ಮಂದಿಯ ವಿರುದ್ಧ ದಾಖಲಿಸಿದ್ದಾರೆ. ಆದ್ರೆ ಗ್ರಾಮಸ್ಥರು ಮಾತ್ರ ಆರೋಪವನ್ನು ತಳ್ಳಿ ಹಾಕಿದ್ದಾರೆ.
ಮೊದಲನೇದಾಗಿ ಗ್ರಾಮಸ್ಥರಿಗೆ ದಂಡ ಹಾಕೋ ಅಧಿಕಾರ ಕೊಟ್ಟವರು ಯಾರು?
ಯಾರು? ಹೌದು,
ಕಾನೂನಿಗಿಂತ ಮೀರಿದವರ ಇವರು ಒಂದು. ಎರಡನೇದು, ಇನ್ನು ಯಾವ ಕಾಲದಲ್ಲಿ ಇದೀವಿ ನಾವು? ದಲಿತರಿಗೆ ನಾವು ಬಹಿಷ್ಕಾರ ಹಾಕ್ತೀವಿ ಅಂತಂದ್ರೆ ಅದು ಯಾರ್ಯಾರಿದ್ದಾರೆ ಎಲ್ಲರೂ ಒದ್ದು ಒಳಗೆ ಹಾಕಿ.
ಹ್ಮ್
ಅಟ್ರಾಸಿಟಿಗೆ ನಮ್ಮ ಅಟ್ರಾಸಿಟಿ ಕೇಸ್ ಇದೆ ಆಕ್ಚುಲಿ, ಜಾತಿ ನಿಂದನೆ ಪ್ರಕರಣ ಇದು, ಆಯ್ತಾ?
ಹಾಕ್ಬೇಕು.
ಇದು ಇಂಥದ್ದು ಒಂದು ಒಬ್ರಿಗೆ ಬುದ್ಧಿ ಕಲಿಸಿದ್ರೆ ಪಕ್ಕದ ಗ್ರಾಮದವ್ರು ಬುದ್ಧಿ ಕಲಿತಾರೆ.
ಹ್ಮ್
ಇವೆಲ್ಲ ನಡೆಯಲ್ಲ, ಆ ಕಾಲ ಎಲ್ಲ ಹೋಯ್ತು, ಅದೆಲ್ಲ ಬಿಟ್ಬಿಡಿ. ದೇವ್ರು ಎಲ್ರಿಗೂ ಇದ್ದಾನೆ, ಅವ್ರಿಗೆ ದೇವ್ರಿಲ್ಲ ನಮಗೆ ದೇವ್ರಿದ್ದಾನೆ ಅಂತ ಹೇಳಕ್ಕಾಗತ್ತಾ? ಹಾಗಲ್ಲ. ಅದೆಲ್ಲವನ್ನ ಕೂಡ ಎಪ್ಪತ್ತೈದು ವರ್ಷ ಆಯ್ತು ನಮಗೆ ಸ್ವಾತಂತ್ರ್ಯ ಬಂದು, ಇನ್ನೂ ಇಂಥ ಕೇಸ್ಗಳು ನೋಡ್ತೀವಲ್ಲ, ನನಗೆ ಅದೇ ಆಶ್ಚರ್ಯಪ್ಪ.
ಯಾವ ಕಾಲದಲ್ಲಿದ್ದೀವಿ?
ಇನ್ನು ಸರ್ಕಾರಿ ಕೆಲಸ ಕೊಡಿಸ್ತೀವಿ ಅಂತ ತಮ್ಮ ಸಂಬಂಧಿಗೆ ವಂಚನೆ ಮಾಡಿದ್ದ ಆರೋಪದ ಅಡಿ ಬೆಂಗ್ ಮೈಸೂರಿನಲ್ಲಿ ಪಿ ಎಸ್ ಐ ಕೆಲಸ ಮಾಡ್ತಾ ಇದ್ದಂತಹ ಅಶ್ವಿನಿ ಅವರು ಅಮಾನತಾಗಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ. ಆ ದೂರು ಕೊಟ್ಟವರು ಪಬ್ಲಿಕ್ ಟಿವಿ ಜೊತೆ ಬಂದು ತಮ್ಮ ಅಳಲನ್ನ ಹೇಳ್ಕೊಂಡಿದ್ರು. ಈಗ ಅಮಾನತಾದ ಮೇಲೆ ಈ ಅಶ್ವಿನಿ ಅವರ ಗಂಡ, ಅವ್ರ ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲ ಬಂದು ದೂರು ಕೊಟ್ಟವ್ರ ಮೇಲೆ ಜೀವ ಬೆದರಿಕೆ ಹಾಕಿದಾರಂತೆ. ಪಾಪ ಹೆದರ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಈಗ ಸಂಗಮೇಶ್ ಜಳಕಿಗೆ ಈಗ ಪಬ್ಲಿಕ್ ಟಿವಿಯಲ್ಲಿ ವರದಿ ಪ್ರಸಾರವಾದ ಬಳಿಕ ಅಶ್ವಿನಿ ಅವ್ರನ್ನ ಅಮಾನತ್ ಮಾಡಿದಾರಲ್ಲ, ಸಂಗಮೇಶ್ ಜಳಕಿ ಮತ್ತೆ ಬಂದು ಪೊಲೀಸರು ಮೊರೆ ಹೋಗಿದ್ದಾರೆ. ನೋಡಿ, ಈ ಥರ ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ. ಹಾಗಾಗಿ ಈಗ ಪೊಲೀಸರು ಮತ್ತಷ್ಟು ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ.
ಕೊಡಗು ಎರಡ್ ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ ಈ ಒಂದು ವಿಕೋಪವನ್ನ ಎದುರಿಸ್ತಲ್ಲ, ಅದಾದ ಮೇಲೆ ಕುಶಾಲ್ ತಾಲೂಕಿನ ಚಿಕ್ಕತ್ತೂರು ಗ್ರಾಮದ ಶ್ರೀ ಕೃಷ್ಣ ಗೋಶಾಲೆ ಆರ್ಥಿಕ ಸಂಕಷ್ಟವನ್ನ ಎದುರಿಸ್ತಾ ಇದೆ. ಆ, ಅತ್ತ ದಾನಿಗಳ ನೆರವು ಇಲ್ಲ, ಇತ್ತ ಶಾಸಕರು ಮತ್ತು ಸರ್ಕಾರದ ಸ್ಪಂದನೆ ಕೂಡ ಇಲ್ಲದೆ ಗೋವುಗಳಿಗೆ ಪಾಪ ಸೂಕ್ತ ಮೇವು ಒದಗಿಸೋಕೆ ಆಗ್ತಾ ಇಲ್ಲ. ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಖರ್ಚು ತಗ ತಗುಲ್ತಾ ಇದೆ. ಇದನ್ನ ನಿರ್ವಹಿಸಲಾಗಿದೆ. ಇವತ್ತಿಗೆ ಗೋಶಾಲೆಯನ್ನ ಮುಚ್ಚುವಂತಹ ಪರಿಸ್ಥಿತಿ ಕೂಡ ಬಂದಿದೆ ಅಂತ ಹರೀಶ್ ಆಚಾರ್ಯ ಅವರು ಪಾಪ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ.
ಇದು ಸುಮಾರು ಮೂರು ವರ್ಷದಿಂದ ಈ ಗೋಶಾಲೆ ನಡೀತಾ ಇದೆ. ಈ ಗೋಶಾಲೆಗೆ ಅನುದಾನಗಳು ಸಿಗ್ತಾ ಇಲ್ಲ. ಸಾರ್ವಜನಿಕರಿಂದ ಕೂಡ ನಮಗೆ ಇದಕ್ಕೆ ಸ್ಪಂದನೆಗಳು ಬಹಳ ಕಡಿಮೆ ಆಗಿದೆ. ಒಂದು ತಿಂಗಳಿಗೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ. ನಮ್ಮ ಕೈಯಿಂದ ಹಾಕಿದ ಅಲ್ಲದೇನೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಸಾಲ ಮಾಡಿ ಹುಲ್ಲು ಇತ್ಯಾದಿ ಹಾಕಿದ್ದೀವಿ.
ಓಕೆ, ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಒಂಬತ್ತನೇ ದಿನದ ಹಿಜಬ್ ಅರ್ಜಿ ವಿಚಾರಣೆ ನಡೆಯುತ್ತೆ. ಅರ್ಜಿದಾರರ ಪರ ಕಳೆದ ಎಂಟು ದಿನಗಳಲ್ಲಿ ಹದಿನೇಳು ಮಂದಿ ಹಿರಿಯ ವಕೀಲರು ವಾದ ಮಂಡಿಸಿದ್ದಾರೆ. ನಿನ್ನೆಯಿಂದ ಸರ್ಕಾರದ ಪರ ವಾದ ಮಂಡನೆ ಆರಂಭ ಆಗಿದ್ದು, ಮೊದಲು ಕೇಂದ್ರ ಸರ್ಕಾರದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ವಾದ ಮಂಡಿಸಿ ಮುಗಿಸಿದ್ದಾರೆ. ಇವತ್ತು ಅಡ್ವೊಕೇಟ್ ಜನರಲ್ ಪ್ರಭುಲಿಂಗ ನಾವದಗಿ ವಾದ ಮಂಡಿಸಲಿದ್ದು, ಬಳಿಕ solicitor general M K Nataraj ವಾದ ಮಂಡಿಸ್ತಾರೆ. ನ್ಯಾಯಮೂರ್ತಿ ಹೇಮಂತ್ ಗುಪ್ತಾ ನೇತೃತ್ವದ ದ್ವಿಸದಸ್ಯ ಪೀಠ ಈ ವಿಚಾರಣೆಯನ್ನ ಆಲಿಸಲಿದೆ. ಓಕೆ, ಇದು ಒಂದು ಏನಂತಂದ್ರೆ ದ್ವಿಸದಸ್ಯ ಪೀಠದಲ್ಲಿ ನಡೀತಾ ಇದೆ ವಿಚಾರಣೆ. ಬಟ್ ಕೆಲವರೆಲ್ಲ ಏನ್ ಹೇಳ್ಕೊಂಡಿದ್ದಾರೆ ಅಂತಂದ್ರೆ, ಇದನ್ನ ಸಂವಿಧಾನ ಪೀಠಕ್ಕೆ ವರ್ಗಾವಣೆ ಮಾಡಿ, ಸಂವಿಧಾನ ಪೀಠಕ್ಕೆ ವರ್ಗಾವಣೆ ಮಾಡಿದಾಗ ಅಯೋಧ್ಯ ವರ್ಡಿಕ್ಟ್ ಬಂತಲ್ಲ ಆ ತರ ಮತ್ತೊಂದು ಮೇಲ್ಮನವಿ ಸಲ್ಲಿಸೋದಕ್ಕೆ ಅವಕಾಶ ಇರಬಾರ್ದು.
ಹಾ ಹಾ
ಸುಮ್ಮನೆ ಅದೇ ಆಗ್ಬಿಟ್ರೆ ದ್ವಿಸದಸ್ಯ ಪೀಠದಲ್ಲಿ ಏನೋ ಒಂದು ತೀರ್ಪು ಬಂತು, ಅದನ್ನ ಇನ್ನೊಂದು ಪೀಠಕ್ಕೆ ವರ್ಗಾವಣೆ ಮಾಡೋದು, ಹಂಗಾರು ಮಾಡೋದಕ್ಕಿಂತ ಸಂವಿಧಾನ ಪೀಠಕ್ಕೆ ವರ್ಗಾವಣೆ ಮಾಡಿ ಒನ್ಸ್ ಫಾರ್ ಆಲ್ ಬಂದ್ಬಿಡ್ಲಿ ಹಿಜಬ್ ವಿವಾದದ ತೀರ್ಪು ಅಂತ ಎಲ್ಲರೂ ಕೇಳ್ಕೊತಾ ಇದ್ದಾರೆ.
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಹಾ.
ಕೋರ್ಟ್ ಏನ್ ತೀರ್ಮಾನ ಮಾಡುತ್ತೆ ಅಂತಕ್ಕಂಥದ್ದನ್ನ ನಾವು ಕಾದ್ ನೋಡೋಣ.
ಇನ್ನು ಭಾರತ ಆಸ್ಟ್ರೇಲಿಯಾ ನಡುವಿನ ಮೂರು ಪಂದ್ಯಗಳ ಟಿ ಟ್ವೆಂಟಿ ಸರಣಿ ನಡೀತಾ ಇದೆ. ಮೊದಲ ಪಂದ್ಯದಲ್ಲೇ ನಮ್ಮ ಇಂಡಿಯಾ ಟೀಮ್ ಸ್ವಲ್ಪ ಮುಗ್ಗರಿಸಿದೆ. ಎರಡ್ ಸ ಇನ್ನೂರ ಒಂಬತ್ತು ರನ್ಗಳ ಟಾರ್ಗೆಟ್ ಬೆನ್ನತ್ತಿದ ಆಸ್ಟ್ರೇಲಿಯಾ ಹತ್ತೊಂಬತ್ತು ಪಾಯಿಂಟ್ ಎರಡು ಓವರ್ನಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಗುರಿಯನ್ನು ತಲುಪಿತು.